ಯವ್ವ ತಂಗಿ, ಹ್ಮ್ ನಮ್ಮ ಮಲ್ಲಪ್ಪನ ಕಿಟಕಿ ಹತ್ರ ಕುಂದ್ರಸ್ಬೇಡವ. ಹ್ಮ್ ಮತ್ತ ಕಿಟಕಿ ಹಾಕಿ ಹಾಕಿತೀವ ಹುಡುಗ.
ಗೊಂಬಿಗೆ ಮಗ ಅಂತಾಳಲ್ಲಿ ಏನಮ್ಮ? ಹಾಂ, ಉತ್ತರ ಸಂತಿ.
ಇಲ್ಲ ಅಡ್ರಿ ಆಂಟಿ, ನಾನು ಎತ್ಕೊಂಡ್ ಕುಂತಿರ್ತೀನಿ, ನೀವೇನ್ ಹೆದ್ರಾಕ್ ಹೋಗ್ಬೇಡ್ರಿ. ಹಂಗಲ್ ತಂಗಿ, ಆ ಒಂದ್ಸತಿ ಅವ್ರಪ್ಪ ನಾವು ಎಲ್ಲಾರು ಊರಿಗೆ ಹೊಂಟಿದ್ವ. ಹ್ಮ್ ಹಿಂಗ ಮಾಡಿ ಗೋನು ಹೊರಗೆ ಹಾಕಿದ್ದ, ಅವ್ರ ಅಪ್ಪಾಜಿ ಬಡದ್ ಬಿಟ್ಟಿದ್ರು ಗೊತ್ತನ. ನಮ್ ಸಕ್ಕುಬಾಯಿ ಇದ್ರ ಮಾತ್ರ ಸುಮ್ಮನೆ ಇರ್ತಿದ್ ನಾವ. ಹೌದನ್ರಿ ಆಂಟಿ? ಹ್ಮ್ ಬಿಸ್ಕುಟ್ ಅದಾವನ ನಮ್ಮ ಇವಂಗ ಹೊಟ್ಟೆ ಸುತ್ತನವ ಲಕ್ಷ್ಮಣಗ ಮತ್ತ ಮಲ್ಲಪ್ಪಗ ಎಷ್ಟೋ ತಾತ ಹುಡುಗರು ತಿಂದು ಒಂದ್ ಎರಡು ಬಿಸ್ಕುಟ್ ಕೊಡು ತಂಗಿ. ತಾಯಿ ನನಗೆ ಒಂದ್ ಎರಡು ನಮ್ಮ ಇವಂಗ ತಿನ್ನಿಸ್ತೀನಿ ಲಕ್ಷ್ಮಣಗ. ಖರೆ ಅಂದ್ರೆ ನಮ್ಮ ಇನ್ನಿನ ಈ ಸ್ಥಿತಿಯಾಗ ನನಗೆ ನೋಡಕ್ಕಾಗವಲ್ದು ಪಾರವ, ಕಳ್ಕಿತ್ತು ಬಂದಂಗ ಆಗತೈತಿ. ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅವ್ರನ್ನ ಸುದ್ದಿ ಮಾಡು ಹಣಿ ನಂದು. ಅದು ಬಿಡ ಯವ್ವ, ಈಗ ಅವ್ರ ಅವ್ನು ನೋಡೋಣ ಉರ್ಕೊಂಡ್ ಬೀಳ್ತಾನ. ಈ ಕಡೆಗೆ ಮನಿ ಬಿಟ್ಟು ಹೋದ್ರು ಹೋದ್ನ ನಮ್ಮ ಮಲ್ಲಪ್ಪ. ಈಗ ಹ್ಯಾಂಗ್ ಮಾಡೋದು ತಂಗಿ, ನನಗದ ಚಿಂತೆ ಐತೈತಿ. ನೋಡುವ, ಅದ್ರ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೋಬೇಡ. ಹಾ ನಮ್ಗೇನ ಆ ಸ್ಯಾರವ್ವ ವಜ್ಜೆ ಅಲ್ಲ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ. ಪಾರವ್ನ ಕುಡಿ ಎಲ್ಲಿ ಜಗಳ ತೆಗಿತಾನ ಏನ ನಮ್ಮ ಮಲ್ಲಪ್ಪ ಅಂತ ನಾ ಅಂತೀನಿ. ನೀವು ಸುಮ್ಮನೆ ಇರ್ರಿ, ನೋಡಕಂತ್ರಿ ಆಂಟಿಯರ. ನಾ ಎಲ್ಲ ಅವ್ರನ್ನ ಹೆಂಗೆ ಬಗ್ಗಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ, ತಾಯಿ ಮಗನ ಹೆಂಗೆ ಒಂದ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಒಟ್ನ್ಯಾಗ ಏನು ಮಾಡ್ತೀವಿ ಏನು ಬಿಡ್ತೀವ. ನಮ್ಮ ಏನಿ ಮೊದ್ಲೇಕೆ ನಂಗೆ ಆದ್ರೆ ಸಾಕು, ತಾಯಿ ಮಕ್ಕಳು ಒಂದಾದ್ರೆ ಸಾಕು. ಮಲ್ಲಪ್ಪಂದು ನಿಂದು ಲಗ್ನನ ಊರಾಗ ಧಾಮ್ ಧೂಮ ಮಾಡ್ಬೇಕನ್ನೋ ಆಸೆ ಇವ, ಅದೊಂದು ಆಸೆ ನೆರವೇರಿದ್ರೆ ಸಾಕು. ಇನ್ನೊಂದು ಮಾತು ಕೇಳ್ಬೇಕಿತ್ರಿ, ಮತ್ತು ಇವರು ಲಕ್ಷ್ಮಣ್ ಅವರು ತಾಯಿ ಬಗ್ಗೆ ಅವ್ರ ಅಭಿಪ್ರಾಯ ಏನು ಹೆಂಗ್ರಿ? ಅವರು ಜೀವದಾರ ಇಲ್ರಿ ಅತ್ತೆಯರಿಗೆ? ಅದಕ್ಕೆ ತಾಯಿದು ಏನು ಕೂನ ಗುರ್ತ ಯವ್ವ, ಸಾಂದು ಇತ್ತು. ಆದ್ರೂ ಒಮ್ಮೊಮ್ಮೆ ಕೇಳ್ತಾನೆ ನಮ್ಮವ್ವ ಎಲ್ಲಿ ಏನು ಎತ್ತ ಅಂತೇಳಿ. ಆದ್ರೆ ಅವ್ರ ಅಣ್ಣನ ಎದುರು ಕೇಳಂಗಿಲ್ಲ, ಅವ್ರ ಅಣ್ಣ ಅವ್ನಿಗೇನು ಹೇಳಿನೂ ಇಲ್ಲ ಮತ್ತೆ. ಆದ್ರೆ ತಾಯಿ ಬಗ್ಗೆ ಕೇಳ್ತಿರ್ತಾನೆ, ನಮ್ಮವ್ವ ಹೆಂಗಿದ್ಲು ಏನಿದ್ಲು ಅಂತ, ಹೆಂಗೆ ಕಾಣ್ತಿದ್ಲು ಎತ್ತಿ ಅಂತೇಳಿ ನಾನು ಕೇಳ್ತಾನೆ ಅವ. ಅವ್ರ ಅಣ್ಣ ಇಲ್ಲಾರ್ದಾಗ ನಾನು ಹೇಳ್ತಿದ್ದೆ ಹಿಂಗೆಪ್ಪ ನಿಮ್ಮವ್ವ ಹಿಂಗೆ ಅಂತೇಳಿ. ಆದ್ರೆ ಅವಂಗ ಇದೇನು ಕತಿ ಗೊತ್ತಿಲ್ಲವ, ಯಾಕಂದ್ರೆ ನಮ್ಮಲ್ಲಪ್ಪ ಏನು ತಿಳಿಸೇ ಕೊಟ್ಟಿಲ್ಲ ಅವಂಗ. ಓ ಲಕ್ಷ್ಮಣ್ ಅವರು ಒಬ್ರು ನಮ್ಮ ಕಡೆ ಅದಾರಲ್ಲ ಸಾಕು, ಇಷ್ಟಾದ್ರೆ ಅತ್ತೆಯರ್ನ ಲಗುನ ಆರಾಮ್ ಮಾಡ್ಬೋದು. ನಿಮ್ಮ ಮನ್ಯಾಗ ಎಲ್ಲಾರು ಏನಂತಾರೆ ಏನ ನಮ್ಮ ನಿನ್ನ ನಿಮ್ಮ ಮನ್ಯಾಗ ತಗೊಂಡು ಹೋಗಿ ಇಟ್ಕೊಳೋದಕ್ಕೆ? ಅಣ್ಣ ಕರೆ ಯಾರು ಯವ? ಅವ ನನ್ನ ಎರಡು ಮಕ್ಳಲ್ಲ ಯವ, ನನ್ನ ಮಕ್ಳು ಅಂತಾರಲ್ಲ ಯವ. ಹ್ಞೂ ನನ್ನ ಗಂಡನ ಅಂತದಲ್ಲ, ಊರಿಗೆ ಉಪಕಾರ ಮಾಡೋರು ಅಂತದ್ರಾಗ ನನ್ನ ಮೊಮ್ಮಗಳನ್ನ ನಿಮ್ಮ ಮನೆಗೆ ಕೊಡಾಕತ್ತೀವ್. ಆ ಅಲ್ಲನ ಮತ್ತ ಎಂತೆಂಥವ್ರಿಗೆ ಸಹ ಖಾಲಿ ಹೈಯವ್ರಿಗೆ ಸಹಾಯ ಮಾಡಿ ಬರ್ತಾವ, ಇವರಿಗೆ ಸಹಾಯ ಮಾಡಂಗಿಲ್ಲ ಅಂತಾರನ ಇವ. ಸುಮ್ ಕುಂದ್ರು, ಆಕಿನೂ ನನ್ನ ಮನೆ ಹೆಣ್ಮಗಳು ಇದ್ದಂಗ ಅಲ್ಲನ, ನೀ ಅದನ್ನೇನು ತಿಳ್ಕೊಳಕ್ ಹೋಗ್ಬೇಡ. ನಮ್ಮ ಮನ್ಯಾಗ ಆರಾಮಾಗಿರ್ತಾಳ ಆಕಿ. ಹ್ಮ್ ಯವ್ವ ಹನುಮಂತಿ, ಯವ್ವ ನಿನ್ ಗಂಡ ಬಂದು ನನಗೆ ರಾತ್ರಿ ಹೇಳಿದ್ನವ, ರಾತ್ರಿ ಬರ್ಬೇಕಂಗೆ ಅದೊಂದು ಊದಿನ ಕಡ್ಡಿ ಮಾಡೋ ಹಂಗಿತ್ತ. ಮತ್ತು ಅವು ಒಂದಿಷ್ಟು ಆರ್ಡರ್ ಬಂದಿದ್ದು ನನ್ನ ಮಗಳ, ಮತ್ತು ಅವ್ನು ಕೊಡ್ಬೇಕಿತ್ತಲ್ಲ, ಅದಕ್ಕೆ ನನಗೆ ಬರಾಕಾಗಲಿಲ್ಲವ. ಅದಕ್ಕೆ ನಿನಗಂತೇಳಿ ನಾ ಹೋಳಿಗೆ ಮಾಡ್ಕೊಂಬಂದಿನಿ ತಗೋ ನನ್ನ ಮಗಳ. ಯವ್ವ ಎಂತ ಸುದ್ದಿ ಸುದ್ದಿ ಹೇಳಿದೆ ನನ್ನ ಮಗಳ, ನನಗಂಕರು ಯಾವಾಗ ನಿನ್ನ ಮಕ ನೋಡಿ ಅನ್ಸ್ಬಿಟ್ಟಿತ್ತು. ಬ್ಯಾತನ ನಿದ್ದಿನ ಹತ್ತಿಲ್ಲ ನನ್ನ ಮಗಳ. ಹ್ಮ್ ಅಂದ್ರೆ ನೀನು ಬ್ಯಾತನ ಎದ್ದು ಹೋಳಿಗೆ ಮಾಡಿ ನನಗಂದ್ರೆ?
ಹ್ಞೂ ನಯ್ಯವ್ವ, ಬ್ಯಾತ ನಿದ್ದಿನ ಹತ್ಲಿಲ್ಲ ನನಗ. ಹ್ಞೂ ಆಚಿಕಿ ಚಿಕ್ಕ ಹಾಸಿಗ್ಯಾಗ ಹೊಳ್ಳಾಡಿ ಹೊಳ್ಳಾಡಿದೆ, ಒಟ್ಟ ನಿದ್ದಿನ ಹತ್ಲಿಲ್ಲ. ಎದ್ದಾಕಿನ ಮೊದ್ಲೇಕ ಜಳಕ ಮಾಡಿ ಪಾಕ ಮಾಡಿ ಎಲ್ಲ ಮಾಡಿ ಕಾ ಬ್ಯಾಳಿ ಹಾಕಿದ್ನ್ಯವ. ನೀನು ಹುಡುಗಿ ಜೀವಂತೆ ತಗೊಂಬಂದ್ಯವ ನನ್ನ ಮಗಳ, ಎಷ್ಟು ಸಿಹಿ ಸುದ್ದಿಯವ್ವ. ನನಗೆ ಯಾವಾಗ ನಿನ್ನ ಮುಖ ನೋಡಿನಿ, ಯಾವಾಗ ಆ ನೀನು ಮಾತಾಡ್ಸಿನಿ ಅನಿಸ್ಬಿಟ್ಟಿತ್ತ ನನ್ನ ಮಗಳು.
ಓ ಎತ್ತಿ, ಇದೇನು ಬೇ ಮುಂಜಾನೆ ಹೊತ್ತ ದರ್ಶನ ಕೊಟ್ಟಿ?
ನಿನ್ನೆ ರಾತ್ರಿ ಬರ್ಬೇಕಂದ್ರೆ ಆಗ್ಲಿಲ್ಲಪ್ಪ. ನನ್ನ ಮಗಳು ಹೋಳಿಗೆ ಜೀವಂತೆ ಹೋಳಿಗೆ ಮಾಡ್ಕೊಂಬಂದಿನಿ ನೋಡಿಲೇ. ನಿನಗೆ ಏನೇನು ತಿನ್ಬೇಕು ಅನ್ಸುತ್ತ ಹನುಮಂತಿ, ನನ್ನ ಮುಂದೆ ಹೇಳಿಯವ, ದಿನ ಮಾಡ್ಕೊಂಬರ್ತೀನಿ. ನನಗೇನು ಕಷ್ಟ ಅಲ್ಲವಾ? ಹಾಂ, ನನಗೇನು ನೀನು ಮಾಡ್ಕೊಡೋದೇನು ದೊಡ್ಡ ಕಷ್ಟ ಅಲ್ಲಿ ಹೇಳು. ನನಗರ ಏನು ಹಿಂದ ಮುಂದೆ ಏನು ಯಾರು ಅದಾರ ಅಯ್ಯವ, ನಿನಗೇನು ತಿನ್ನುವಂಗಾಗತ್ತಲ್ಲ ಅದನ್ನ ಹೇಳು, ಮಾಡ್ಕೊಂಬರ್ತೀನಿ.
ಹ್ಞೂ ಚಲೋ ಆತ್ ತಗೋ ಹಂಗಾದ್ರೆ. ದಿನ ಹಬ್ಬದ ಊಟನ. ಹಾಂ, ನನ್ನ ಹೆಂಡತಿ ಹೆಸರು ನಂದು ಬಸರು. ಹನುಮಂತಿ, ಯವ್ವ ಎಂಥ ಸುದ್ದಿ ಕೇಳಿದ್ನ್ಯವ.
ಅಯ್ಯೋ ನಿನ್ನ ಬಕ್ಕ ಬಾ ಹರಿಲಿ, ಮುಂಜಾನೆ ಹೊತ್ತ ಕುಡ್ಕೊಂಡ್ ಬಂದಿಯಾ? ಹಾಂ, ನಿನಗೆ ಯಾರು ಹೇಳಿದ್ರೆ ನಾ ಇಲ್ಲದೀನಿ ಅಂತೇಳಿ?
ನೀ ಹೇಳ್ಬೇಕಂದ್ರೆ ಏನಾಯ್ತು? ಹಾಂ ಹಾಂ, ರುಡ್ಡ ಪೀಸ್ ನಮ್ಮ ಮನೆ ಮಗಳಲ್ಲ ರತ್ನಕ್ಕ, ಆಕೆ ಹೇಳಿದ್ಲು, ಆಕೆಯಿಂದ ನಾ ತಿಳ್ಕೊಬೇಕು. ಹಾಂ, ಯಾಕ ನನಗೊಂದು ಮಾತು ಹೇಳಿದ್ರೆ ನಿಮ್ಮ ಅಪ್ಪನ ಗಂಟು ಏನು ಹೊಕ್ಕಿತ್ತು?
ಅಯ್ಯೋ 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 ಅಯ್ಯೋ, ಇವತ್ತರ ನೆಮ್ಮದಿಯಾಗಿರ್ಬೇಕು ಮಗಳದಿ ಸುದ್ದಿ ಕೇಳಿ. ಆ ಚಂದಾಗಿರ್ಬೇಕಂದ್ರು ನಾನು ಚಂದಾಗಿರಾಕ್ ಬಿಡವಲ್ಲೆಲ್ಲ. ನಿನ್ನ ಬಕ್ಕ ಬಾ ಹರಿಲಿ, ನಿನಗೆ ಹೋದಾರ್ಲಿ ಹೊಳ್ಳೆ ಬರ್ಲಾರ್ದಂಗ ಆಗ್ಲಿ. ಯಪ್ಪ, ಮುಂಜಾನೆ ಹೊತ್ತ ಕುಡ್ದು ಬಂದಿಯೇನು?
ಏ ಇಲ್ವಾ? ಹ್ಞೂ, ಗಾ ನೋಡಿಲ್ಲ, ಇದನ್ನ ಜಳಕ ಮಾಡಿ ಗಾ ನೀನು ನೋಡ್ಬೇಕಂತೇಳಿ ಹೊಸ ಅಂಗಿ ಹೊಸ ಅಲ್ಲಿ ಉಟ್ಟು ನೋಡ್ಬಿಲ್ಲಿ ಪೂಜೆ ಮಾಡ್ಕೊಂಬಂದಿನಿ. ಹನಿ ಮೇಲೆ ಬಟ್ಟಿ ಪಟ್ಟಿತ್ತು ನೋಡುವ. ನಾ ಕುಡ್ದಿಲ್ಲವ. ಹ್ಞೂ, ನಿಮ್ಮ ಅವ್ವನ್ ನನಗೂ ಕುಡ್ದಿಲ್ಲ.
ನನ್ನ ಆಣಿ ಮಾಡಕ್ ಹೋಗ್ಬೇಡ ಸರಿ. ಹಿಂಗತಿ ಆಣಿ ಮಾಡಿ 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 ನನ್ನ ಐತೆ ಕಡಿಮೆ ಮಾಡಕತ್ತ. ನಿನ್ನ ಬಕ್ಕ ಬಾ ಹರಿಲಿ. ಆ ಏ ಯಾ ಸೀಮ್ಯಾಗಿಂದ ನನಗೆ ನಿನ್ನ ಜೋಡ್ ಮಾಡಿದ್ರ ಏನೋ.
ಏ ಸರಿ ಇಲ್ಲ, ನಿನ್ನ ಜೊತೆ ಏನು ಮಾತು, ನೀನು ಚಂದಾಗಿದ್ರು ಹಿಂಗೆ ಅಂತ ಅಮ್ಮ. ಇವತ್ತು ನಾನು ನೋಡುವ ಒಂದು ಇಷ್ಟು ಕುಡ್ದೇ ಇಲ್ಲ ಅನ್ಮಂತೀನಿ ನಾನು. ಹ್ಞೂ, ಕುಡಿಲಾರ್ದ ನಿಮ್ಮಪ್ಪ ಹಿಂಗತಿ ಅದಾನ, ಕುಡ್ದಿದ್ರೆ ಹೆಂಗಿರ್ತಿದ್ನೇನು ಹಂಗಾದ್ರೆ? ನಿಮ್ಮಪ್ಪ ನೆಲದ ಮ್ಯಾಗ ನಿಂದ್ರವಲ್ದ ಹನುಮಿ.
ಕರೆ ಹೇಳಿಯಪ್ಪ, ಸುಳ್ಳು ಯಾಕೆ ಹೇಳ್ತಿ? ಹಾ, ಕುಡ್ದಿ ಹೋದಿಲ್ಲ ನೀನು? ನನ್ನ ಮ್ಯಾಗ ಆಣಿ ಮಾಡು, ಕುಡ್ದಿಯೋ ಏನಿಲ್ಲ?
ಅದು ನಾನು ಕುಡಿಬಾರ್ದು ಅನ್ಕೊಂಡಿದ್ದು ನಾನು ಮಂತೆ ಜಳಕ ಪಲ್ಕ ಮಾಡಿ ಬೆಟ್ಟಿ ಶಿವನ್ ದೇವ್ರ ಪೂಜೆ ಮಾಡಿ ಹಿಂಗೆ ಬರಕತ್ತಿದ್ನವ. ಹ್ಞೂ, ಆಕಿ ರತ್ನ ಕೇಳೋಣ ಖುಷಿಯಾಗಿಂದ ನೀನು ನೋಡ್ಬೇಕಂತೇಳಿ ಬರಕತ್ತಿದ್ದೆ. ಬರುವಾಗ ಏನು ಅನ್ನಿಸ್ತು, ಇಷ್ಟು ಖುಷಿ ವಿಚಾರದಾಗ ನಾ ಇವತ್ತು ಕುಡಿಲಿಕ್ಕಂದ್ರೆ ಹ್ಯಾಂಗ ಅಂತೇಳಿ ಖುಷಿ ಒಳಗೆ ಆ ಭಾಳ ಇಲ್ಲವ ಒಂದು ತಟ್ಟಿಗೆ ಮೊಮ್ಮಗ ಬರ್ತಾನಂತೇಳಿ ಆ ಒಂದು ತಟ್ಟಿಗೆ ಕುಡಿನವ, ಭಾಳ ಏನು ಕುಡ್ದಿಲ್ಲ ಹನುಮಂತಿ.
ನೋಡಕತ್ತೀನಿ ನೆಲದ ಮ್ಯಾಗ ನಿಂದ್ರವಲ್ಲಿ. ಆ ದಿನಾ ಬಂದು ಆಕಿಗೆ ನಿನ್ನ ಮಕ ತೋರ್ಸಕ್ ಹೋಗ್ಬೇಡ. ಮತ್ತೆ ನಿನ್ನಂತಾದ ಹುಟ್ಟಿತ್ತು ಆಕಿಗೆ ಕೂಸು, ನಿನ್ನೆಳು ಹಾಕಕ್ ಹೋಗ್ಬೇಡ.
ಏ ಹೋಗಲೇ, ಆದರೂ ಹನುಮಂತಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತವ. ಹ್ಞೂ ನೋಡಿಲ್ಲ ಹನುಮಂತಿ, ನಾನು ದಿನ ನನ್ನ ಮೊಮ್ಮಗನ್ನ ಹೆಗಲ್ ಮ್ಯಾಗ ಕರ್ಕೊಂಡು ಅಡ್ಡಾಡ್ತೀನಿ. ಹ್ಞೂ, ಇಡೀ ಊರು ಸುತ್ತಾಡ್ಸ್ಕೊಂಡ್ ಬರ್ತೀನಿ ನಾ.
ಅಯ್ಯಯ್ಯ, ಬಾಯ್ದಾರ ಅದಾನ ಇವನ್ ಕೈಯಾಗ ಕೂಸ್ ಕೊಡ್ರಿ, ಕಡಿ ಕಾದ್ಕೊಂಡು ಇಟ್ಟು ಕೂಡ್ಸ್ಕೊಂಡ್ ಬರೋವ ನೀವ. ಹ್ಮ್
ನಿಮ್ಮವ್ ಹೇಳೋದು ಕರೆ ಐತಿ. ಕಡಿಕ ಹುಡುಗ ಅಳಾಕತ್ತಿ ಅಂದ್ರೆ ಒಂದು ಬೂಸ್ ಎಣ್ಣೆ ಹಾಕಿದ್ರು ಹಾಕಿದ್ನ ನಿಮ್ಮಪ್ಪ. ನಂಬಿ ನಿಮ್ಮ ಅಪ್ಪನ ಕೈಯಾಗ ಕೂಸ್ ಕೊಡುವಂಗಿಲ್ಲ.
ಹೋಲ್ ಬಿಡಿ ಅಯ್ಯವ್ವ. ಹಾ, ಅವ್ನ್ ಕೂಡಿ ಏನ್ ಜಗಳ ಮಾಡೋದು ಮುಂಜಾನೆ ಹೊತ್ತ? ಹೋಲ್ ಬಿಡು ಯಪ್ಪ, ಕುಂದ್ರು, ಹೋಳಿಗೆ ಹಾಕಿ ಕೊಡ್ತೀನಿ ತಿನ್ನಕಂತೆ.
ಯಾ ನನಗೆ ಹೋಳ್ಗೆ ಪ್ಯಾಳ್ಗೆ ಬ್ಯಾಡವ. ಹಾಂ, ಇದ ಖುಷಿ ಒಳಗೆ ಒಂದು ನೂರು ದೋನ್ಶೆ ಕೊಟ್ಟಂದ್ರೆ ಆ ನನ್ನ ಮಗಳು ಒಟ್ಲೆಗ ಅಂತೇಳಿ ಖುಷಿಯಿಂದ ಹಾಂ ಪಾರ್ಟಿ ಮಾಡ್ತೀನಿ, ಪಾರ್ಟಿ ಒಂದಿಷ್ಟು ರೊಕ್ಕ ಕೊಡು.
ಅಯ್ಯೋ ಬಾಳೆ ಮಾಡ್ಬೇಕು ಬರ್ಲಿ ಬೀಳೋಣ. ಸೀರೆ ಕುಡಿಯಾಕ ಮಗಳ ಕೈಯಾಗ ರೊಕ್ಕ ಕೇಳ್ತೀಯ? ನಿನಗೇನ ಐತೆ? ಮೊದ್ಲಿಗೆ ಹೋಗಿ ಹೊರಗೆ ಹೋಗು ಹೋಗು, ಎಂಥದೇ ವಿಷಯ ನೋಡು. ಯಮ್ಮ, ನಿನಗೇನಾರ ತಿನ್ನಕ್ ಮಾಡ್ಕೊಂಡ್ ಬರ್ಲೇನ? ಒಂದು ತಟ್ಟಗ ಆಮ್ಲಿ ಮಾಡ್ಕೊಂಡ್ ಬಂದ್ಬಿಡ ನನ್ನ ಮೊಮ್ಮಗಳ. ಹ್ಞೂ, ಆ ದವಾಖಾನ್ಯಾಗ ಇದ್ದು ಆ ಗುಳಿಗೆ ನುಂಗಿ ಆ ಸಪ್ಪನ ಊಟ ಮಾಡಿ ಸಾಕಾಗಿ ಹೋಗೈತೆವ್ವ. ಒಂದಿಟ್ಟು ಆಮ್ಲಿ ಮಾಡ್ಕೊಂಡ್ ಬಾ. ಅಮ್ಮ, ನನಗೆ ಆಮ್ಲಿ ಮಾಡಕ್ ಬರಂಗಿಲ್ಲ, ಅದು ಹೆಂಗೆ ಹೇಳ, ನಾ ಹಂಗ ಮಾಡ್ಕೊಂಡ್ ಬರ್ತೀನಿ. ಅದೇನು ಬ್ರಹ್ಮ ಇದ್ದೇನ ನಮ್ಮವ್ವ ಹೇಳು. ಏನಿಲ್ಲ, ಬೆಳ್ಳುಳ್ಳಿ ಇರ್ತತಲ್ಲ ಅದನ್ನ ಜಜ್ಬೇಕು, ಒಂದಿಟ್ಟು ಹಸಿ ಮೆಣಸಿನ್ಕಾಯಿ ಜಜ್ಬೇಕು, ಒಂದೆರಡು ಕಾಳು ಜೀರಿಗೆ ಜಜ್ಬೇಕು, ಒಂದೆರಡು ಹನಿ ಒಳಗೆ ಅದನ್ನ ಒಗ್ಗರಣೆ ಮಾಡ್ಬೇಕು. ಒಂದಿಟ್ಟು ಕೊತ್ತಂಬರಿ ಕರಿಬೇವು ಇರ್ತತಲ್ಲ ಅದ್ರಾಗ ಹರಿದು ಹಾಕ್ಬೇಕು. ಹಾಕಿ ಏನು ಜೋಳದ ಹಿಟ್ಟು ಇರ್ತಲ್ಲ, ಹಾಂ ಅದನ್ನ ಒಂದು ಒಂದು ವಾಟೆದ ಸುದ್ದಿ ಹೇಳಾಕತ್ತೀನಿ. ಹಾಂ, ಅದನ್ನ ಒಂದು ಎರಡು ಚಮಚ ದಟ್ಟ ಹಾಕಿ ಕುದಿ ನೀರಾಗ ಏನು ಒಗ್ಗರಣೆ ಕೊಟ್ಟಿರ್ತಿಲ್ಲ ಕುದಿ ನೀರಾಗ ಹಾಕ್ಬೇಕು. ಹಾಕಿ ಅದನ್ನ ಅಳುಕಾಗ ಮಂದಿಸ್ಬೇಕು. ಒಂದೀಟ್ ತಣ್ಣಗಾದ್ಮ್ಯಾಗ ಹಾಂ ಉಪ್ಪು ಮಜ್ಜಿಗೆ ಹಾಕಿದ್ರೆ ಮುಗಿದೋತು. ಹಾಂ, ಈಟ ನೋಡುವ ಆಮೇಲೆ ಅಂದ್ರೆ. ಆಯ್ತಮ್ಮ, ಮಾಡ್ಕೊಂಬರ್ತೀನಿ. ಅವಳೆಲ್ಲ ಪಿಕ್ಕಳಿ ನಿಮ್ಮ ಅತ್ತಿ ಹಾಂ ಭಾಳ ಕಿರುಕುಳ ಕೊಡಕತ್ತಾಳಂತ ನಿಮ್ಮ ಮಾವ ಹೇಳಿದ, ಹಿಂಗೆ ಹಿಂಗೆ ಮಾಡಕತ್ತಾಳ ಹುಡುಗಿಗೆ ಅಂತೇಳಿ. ಹ್ಞೂ, ನಾನು ಆಕೆ ಸರಿಯಾಗಿ ನಾ ಪಾಠ ಕಲ್ಸಕತ್ತೀನ. ನಾಯಕಕ್ಕಿಗೆ ಅನ್ಸ್ಬೇಕು, ನಾ ಅನ್ಸಂಗಿಲ್ಲ ಅಮ್ಮ. ಆದರೂ ನೀ ಈಗ ಬಂದಲ್ಲ, ನನಗೆ ಮತ್ತೆ ಎರಡು ಆಣಿ ಅಷ್ಟು ಬಲ ಬಂದಂಗಾತ ನನಗೆ. ಈ ಮನ್ಯಾಗ ನಂದು ಕೇಳಾಕ ಕೇಳಾಕ ಯಾರೂ ಇದ್ದಿದ್ದಿಲ್ಲ. ಹಾಂ, ಈಗ ನೀ ಬಂದಿಲ್ಲ, ನನಗೆ ಭಾಳ ಖುಷಿ ಆತು. ಯವ್ವ, ಇನ್ನೂ ಒಂದು ವಾರ ಡಾಕ್ಟ್ರು ಅಲ್ಲೇ ದವಾಖಾನ್ಯಾಗಿರ ಅಂದ್ರ ನಾನು ನಿಮ್ಮ ಮಾವಿಗೆ ನಂದೆ ಬ್ಯಾಡಪ್ಪ ಅದು ಹೊಟ್ಲಿದ್ದ ಹುಡುಗಿ ನಾನು ಕರ್ಕೊಂಡು ಹೋಗು ಅಂತೇಳಿ ಹೇನ್ಯಾ ಕರ್ಕೊಂಬಂದ, ನಿನ್ನ ಸಂಬಂಧನ ಕರ್ಕೊಂಬಂದ ಬಂದು ನೋಡ್ಯವ ನಾನು. ಚಲೋ ಆತಮ್ಮ, ನನಗೂ ಭಾಳ ಖುಷಿ ಆತು. ನನಗೂ ಒಬ್ಬೇಕಿ ಈ ಮನ್ಯಾಗ ಕುಂದ್ರಾಕ ಬ್ಯಾಸ್ರ ಅನಿಸ್ತೈತ. ಯವ್ವ, ನಿಮ್ಮ ಅತ್ತಿ ಕಳು ಕತ್ರಿ ಅದಳ, ಆಕಿನಿ ಅಮರ್ಸಕ್ಕಾಗಂಗಿಲ್ಲ ಯವ್ವ. ಈ ಮನ್ಯಾಗ ಮೈ ಎಲ್ಲ ಕಣ್ಣಾಗಿರ್ಬೇಕು. ನನ್ನ ಮೊಮ್ಮಗಳ ಭಾಳ ಸುಮಾರು ಅದಳ, ಆಕಿ ಏನು ಮಾಡಕ್ಕೂ ಹೇಸಿಲ್ಲ, ತಿನ್ನೋದು ಉಣ್ಣೋದು ಮಾಡೋ ಮುಂದಾಗ ಹುಷಾರಿ ಯವ್ವ. ಭಾಳ ನೀಚದಳ ಆಕಿ, ರೊಕ್ಕ ಕಂಕ್ರು ಕೆಟ್ಟಿದ ಲೋಭಿ ಅದಳ. ಹ್ಞೂ, ತಾ ಅನ್ಕೊಂಡಂಗೆ ನಡಿಲಿಕ್ಕಂದ್ರ ಏನು ಮಾಡಕ್ಕೂ ಹೇಸಿಲ್ಲ ನನ್ನ ಮೊಮ್ಮಗಳ ಆಕಿ. ಆಯ್ತಮ್ಮ, ನಾನು ಮೈ ಎಲ್ಲ ಕಣ್ಣಾಗಿ ಇಟ್ಕೊಂಡಿರ್ತೀನಿ. ನೋಡಿಲ್ಲೇ, ಆಕಿ ಏನಾರ ನಾಟಕ ಮಾಡ್ಕೊಂತ ಬಂದ್ರ ಆಕಿ ನಂಬಕ್ ಹೋಗ್ಬೇಡ, ಊಸುರುಳಿ ಅಂತ ಆಕಿ. ಹ್ಞೂ ಆಯ್ತಮ್ಮ, ನೀನು ದವಾಖಾನೆಗಿದ್ದ ಬಂದು ನಿನಗೂ ಸುಸ್ತಾಗಿರ್ಬೇಕು, ಒಂದಿಟ ಹೋಗಿ ಮನ್ಕೊ ನೀನು. ಹಾಂ, ಆಮ್ಲಿ ಮಾಡ್ಕೊಂಡು ಬರ್ತೀನಿ, ಆವಾಗ ಎಬ್ಬಿಸ್ತೀನಿ ಅಂತ ಕುಡಿಯಾಕಂತೆ. ಒಂದಿಷ್ಟು ಗುಳಿಗೆ ಅದಾವ, ಗುಳಿಗೆ ನುಂಗ್ಬೇಕು ನೀನು. ಹೂವ ಆಯ್ತವ, ನಡ ಮಿಟಿ ಮಿಟಿ ಅನ್ನಕತ್ತಿತ್ತು, ಚಲೋ ಆಯ್ತು ಬಿಡು. ಒಂದೀಟು ಮಕ್ಕೊಂತೀನಿ. ಹಾಂ, ನಿದ್ದೇನು ಬರಂಗಿಲ್ಲವ, ಒಂದೀಟ ಅಡ್ಡ ಆದ್ನಿ ಅಂದ್ರೆ ಒಂದೀಟು ಸಮಾಧಾನ ಆಕತಿ. ಹಾಂ, ಆಮ್ಲೆಗಿಂದ ಕರಿ ಆಯವ, ಒಂದೀಟು ಬಾಯಿ ತುಂಬ ಉಪ್ಪ ಖಾರ ಹಾಕಿ ಮಾಡು. ಹ್ಞೂ ಸರಿ ಅಮ್ಮ. ಗಿಡ ಎಲ್ಲ ಒಣಗಾಕತ್ತಾವ ನೋಡು, ಮೊನ್ನೆ ಹೆಚ್ಚಿನಿ. ಹಾಂ, ಹ್ಮ್ ಇವಕ್ಕೆ ಗೊಬ್ಬರ ಹಾಕ್ಬೇಕು, ಸಗಣಿ ಗೊಬ್ಬರ ಹಾಕಿದ್ರೆ ಚಂದ ಸಿಗಿತಾವ. ಏನು ಮಾಡಲಿ, ಮನ್ಯಾಗ ಬ್ಯಾಸರ ಆಕತಿ, ನನ್ ಕೂಡ ಮಾತಾಡೋರಿಲ್ಲ ಏನಿಲ್ಲ. ಹ್ಞೂ ಗಿಡನಾರ ಹಚ್ತೀನಿ, ಏನಾರ ಒಂದು ಮಾಡ್ಬೇಕಲ್ಲ. ಹ್ಞೂ ರೇಣವ, ನಿನ್ನ ನೋಡೋಣ ಒಂಥರ ಅನಿಸ್ತತ್ವ, ಪಾಪ ಅನಿಸ್ತತಿ. ನಮ್ಮ ತಮ್ಮ ನಿನಗೆ ಹಿಂಗತಿ ಮಾಡಬಾರ್ದಿತ್ತು.
ನೋಡಿಲೆ, ನಿನಗೇನಾರ ಬೇಕಾತಂದ್ರ ನನ್ ಕೇಳು, ನಾನು ನಿನಗೇನು ಬೇಕು ಎಲ್ಲ ತಂದು ಕೊಡ್ತೀನಿ. ಹಾಂ,
ಹಂಗೇನಾರ ಅಗತ್ಯತೆ ಬಿತ್ತಂದ್ರೆ ನೀನು ಕೇಳ್ತೀನಿ ಅಂತ ಮಾವ.
ನಮ್ಮ ಒಂದು ತಲೆ ಹಚ್ಕೊಳಕ್ ಹೋಗ್ಬೇಡ. ಹಾಂ, ನಿನಗೇನಾರ ಕಷ್ಟ ಆತಂದ್ರ ನನ್ನ ಮುಂದೆ ಹೇಳ್ಕೊ, ನಾದಿನಿ ನಿನ್ನ ಹಿಂಬಾಲ ನಾದಿನಿ ಆತ.
ಹ್ಞೂ ಆಯ್ತು ಮಾವ. ಅಮ್ಮಗ ಆಮ್ಲಿ ಮಾಡ್ಬೇಕಿತ್ತು. ಹಾಂ, ನಾ ಹೊಕ್ಕಿನ ಒಳಗೆ ಕೆಲಸ ಅದಾವ ನಾನು.
ಹ್ಞೂ ನಮ್ಮ ತಮ್ಮ ಪೆದ್ದ ಬಂಗಾರದಂಥ ಹೆಂಡ್ತಿ ಅದ, ಕೈ ತೊಳ್ಕೊಂಡು ಮುಟ್ಟಬೇಕು ಅಂತ ಹೆಂಡ್ತಿನ ದೂರ ಒಗದು ಬ್ಯಾಲಿ ಅಡ್ಡಾಡ್ತತಿ. ಹೆಂಗಾರ ಮಾಡಿ ಈಕಿನ ಪಟಾಯಿಸ್ಬೇಕಲ್ಲ. ಹಾಂ, ಪಟಾಯಿಸ್ತೀನಿ. ನಮ್ಮವ್ ನೋಡಿದ್ರ ನನ್ನ ಲಗ್ನ ಮಾಡವಳ್ಳ, ಲಗ್ನ ಮಾಡಿದ್ರ ನಾ ಯಾಕೆ ಇನ್ನೊಬ್ರ ಮೇಲೆ ಕಣ್ಣು ಹಾಕ್ಲಿ? ಹ್ಞೂ ಏನು ಮಾಡೋಕ್ಕಾಗಂಗಿಲ್ಲ. ಉಪ್ಪು ತಿನ್ನೋ ಉಪ್ಪು ಖಾರ ತಿನ್ನೋ ದೇಹ. ಹಾಂ, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಹಾಂ, ಈಕೆ ಅಡ್ಜಸ್ಟ್ ಆದ್ಲ ಅಂದ್ರೆ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಆತು.